ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಟಾಪ್ ಒನ್ super Academy ಗೆ ಆತ್ಮೀಯವಾಗಿರ್ತಕ್ಕಂತಹ ಸ್ವಾಗತ. ಈ ಆರನೇ ತರಗತಿಯಿಂದ ಹತ್ತನೇ ತರಗತಿಯ ವಿಡಿಯೋ ಸರಣಿಯಲ್ಲಿ ಇವತ್ತು ಭೂಗೋಳಶಾಸ್ತ್ರದ ಬಗ್ಗೆ ಸ್ವಲ್ಪ ಶಿಲೆಗಳು, ಈ ಶಿಲೆಗಳ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಈ ಶಿಲೆಗಳ ಬಗ್ಗೆ ಕೂಡ ಎಕ್ಸಾಮ್ನಲ್ಲಿ ತುಂಬ ಕ್ವಶನ್ಗಳನ್ನು ಕೇಳ್ತಾ ಇರುವುದರಿಂದ ಇದರ ಬಗ್ಗೆ ನಾವು ಫುಲ್ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಸ್ನೇಹಿತರೆ. ಇದಕ್ಕಿಂತ ಮುಂಚೆ ನೀವು ಯಾರಾದರೂ ನಮ್ಮ super Academy ಯ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಹೊಸ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಆನ್ ಮಾಡಿಟ್ಕೊಳ್ಳಿ ಸ್ನೇಹಿತರೆ. ಮೊದಲನೆಯದಾಗಿ ಶಿಲೆಗಳು. ಈ ಶಿಲೆಗಳಲ್ಲಿ ಮೂರು ವಿಧಗಳು ಬರ್ತವೆ. ಒಂದು ಅಗ್ನಿಶಿಲೆಗಳು, ಎರಡು ಕಣಶಿಲೆಗಳು, ಮೂರು ರೂಪಾಂತರ ಶಿಲೆಗಳು. ಇದರಲ್ಲಿ ಕೂಡ ಭಾಗಗಳು ಬರ್ತವೆ, ನೀವು ಕರೆಕ್ಟಾಗಿ ನೋಡ್ತಾ ಹೋಗಿ ಸ್ನೇಹಿತರೆ. ಮೊದಲನೇದಾಗಿ ಅಗ್ನಿಶಿಲೆಗಳು. ಅಗ್ನಿಶಿಲೆಗಳು ಭೂಮಿಯ ಅಂತರಾಳದಿಂದ ಶಿಲಾಪಾಕವು ಹೊರಹೊಮ್ಮಿ ಭೂಮಿಯ ಮೇಲ್ಮೈಯಲ್ಲಿ ಘನೀಕರಣವಾಗುತ್ತದೆ ಈ ಅಗ್ನಿಶಿಲೆ. ಇವುಗಳು ಪ್ರಾಥಮಿಕ ಶಿಲೆಗಳಾಗಿವೆ. ಈ ಅಗ್ನಿಶಿಲೆಯನ್ನ ಪ್ರಾಥಮಿಕ ಶಿಲೆಗಳಂತೇಳಿ ಕೂಡ ಕರೀತಾರೆ. ಈ ಅಗ್ನಿಶಿಲೆಗಳಲ್ಲಿ ಎರಡು ವಿಧಗಳು ಬರ್ತವೆ. ಒಂದು ಅಂತಃಸ್ಫುರಣ ಶಿಲೆಗಳು, ಇನ್ನೊಂದು ಬಹಿಷ್ಫುರಣ ಶಿಲೆಗಳು. ಕನ್ಫ್ಯೂಸ್ ಆಗಬೇಡಿ. ಅಗ್ನಿಶಿಲೆಯಲ್ಲಿ ಎರಡು ವಿಧಗಳು, ಶಿಲೆಯಲ್ಲಿ ಮೂ ಶಿಲೆಗಳಲ್ಲಿ ಮೂರು ವಿಧಗಳು, ಮತ್ತೆ ಅಗ್ನಿಶಿಲೆಯಲ್ಲಿ ಎರಡು ವಿಧಗಳು. ಅಗ್ನಿಶಿಲೆಯಲ್ಲಿ ಭಾಗ ಒಂದು ಅಂತಃಸ್ಫುರಣ ಶಿಲೆಗಳು. ಶಿಲಾಪಾಕ ಅಥವಾ ಮ್ಯಾಗ್ಮಾ ಭೂಮಿಯನ್ನು ತಲುಪುವ ಮೊದಲೇ ಕೆಲವು ವೇಳೆ ಅಂತರಾಳದಲ್ಲಿ ತಂಪಾಗಿ ನಿಧಾನವಾಗಿ ಶಿಲೆಯಾಗುವುದನ್ನು ಅಂತಃಸ್ಫುರಣ ಶಿಲೆಗಳು ಎಂದು ಕರೆಯುತ್ತಾರೆ. ಈ ಅಂತಃಸ್ಫುರಣ ಶಿಲೆಗಳಿಗೆ ಉದಾಹರಣೆ ಗ್ರಾನೈಟ್ ಮತ್ತು ಡಯೋರೈಟ್ ಎಂಬ ಎರಡು ಉದಾಹರಣೆಗಳಿವೆ. ಶಿಲಾವಸ್ತುಗಳು ಭೂಮಿಯ ಒಳಭಾಗದಲ್ಲಿ ಕರಗಿ ದ್ರವರೂಪದಲ್ಲಿ ಇರುತ್ತವೆ. ಇದನ್ನು ಮ್ಯಾಗ್ಮಾ ಅಥವಾ ಶಿಲಾಪಾಕ ಎನ್ನುವರು. ಇದನ್ನು ಭೂಮಿಯ ಹೊರಭಾಗಕ್ಕೆ ಬಂದಾಗ ಲಾವಾರಸ ಅಂತೇಳಿ ಕರೀತಾರೆ. ಭೂಮಿಯ ಒಳಗಡೆ ಇದ್ದಾಕರ ಅದನ್ನ ಶಿಲಾಪಾಕ ಅಥವಾ ಮ್ಯಾಗ್ಮಾ ಅಂತ ಹೇಳಿ ಕರೆದ್ರೆ, ಅದನ್ನ ಭೂ ಅದೇ ಭೂಮಿ ಮೇಗೆ ಹೊರಗಡೆ ಬಂದಾಗ ಅದನ್ನ ಲಾವಾರಸ ಅಂತೇಳಿ ಕರೀತಾರೆ. ಇದು ಅಗ್ನಿಶಿಲೆಯಲ್ಲಿ ಎರಡನೆಯ ವಿಧ ಬಹಿಷ್ಫುರಣ ಶಿಲೆಗಳು. ಶಿಲಾಪಾಕವು ಹೊರಹೊಮ್ಮಿ ಕ್ರಮೇಣ ಭೂಮಿಯಲ್ಲಿ ಘನೀಭವಿಸಿ ಉತ್ಪತ್ತಿಯಾದ ಶಿಲೆಗಳನ್ನು ನಾವು ಬಹಿಷ್ಫುರಣ ಶಿಲೆಗಳೆಂದು ಕರೆಯುತ್ತೇವೆ. ಈ ಬಹಿಷ್ಫುರಣ ಶಿಲೆಗಳು ಗಾಜಿನಂತೆ ನಯವಾಗಿ ಇರುತ್ತವೆ.
ಈ ಬಹಿಷ್ಕರಣ ಶಿಲೆಗಳಿಗೆ ಉದಾಹರಣೆ ಬಸಾಲ್ಟ್ ಮತ್ತು ಆಂಡೆಸೈಟ್. ಇವು ಬಹಿಷ್ಕರಣ ಶಿಲೆಗಳಿಗೆ ಅತ್ಯಂತ ಉಪಯುಕ್ತವಾಗಿರ್ತಕ್ಕಂತಹ ಉದಾಹರಣೆಗಳಾಗಿವೆ. ಎರಡನೆಯದಾಗಿ ಕಣಶಿಲೆಗಳು. ಕನ್ಫ್ಯೂಸ್ ಆಗಬೇಡಿ ಸ್ನೇಹಿತರೆ, ಶಿಲೆಗಳಲ್ಲಿ ಮೂರು ವಿಧಗಳು. ಒಂದು ಅಗ್ನಿಶಿಲೆಗಳು, ಕಣಶಿಲೆಗಳು ಮತ್ತು ರೂಪಾಂತರ ಶಿಲೆಗಳು. ಈಗ ನಾವು ಅಗ್ನಿಶಿಲೆಯನ್ನು ನೋಡ್ಕೊಂಡಿದ್ದೇವೆ ಮತ್ತು ಅಗ್ನಿಶಿಲೆಯಲ್ಲಿ ಎರಡು ವಿಧಗಳನ್ನು ನೋಡ್ಕೊಂಡಿದ್ದೇವೆ. ಒಂದು ಅಂತಃಸ್ಫುರಣ ಶಿಲೆಗಳು ಮತ್ತು ಬಹಿಷ್ಕರಣ ಶಿಲೆಗಳು. ಇದು ಶಿಲೆಗಳಲ್ಲಿ ಎರಡನೆಯ ವಿಧ ಕಣಶಿಲೆಗಳು. ಈ ಶಿಲೆಗಳು ನೀರು, ಗಾಳಿ ಮತ್ತು ಹಿಮ ಮುಂತಾದ ಕೃತ್ಯಗಳಿಂದ ನಿರ್ಮಾಣವಾಗುತ್ತದೆ ಈ ಕಲ ಕಣಶಿಲೆಗಳು. ಇವುಗಳನ್ನು ದ್ವಿತೀಯ ಶಿಲೆಗಳು ಮತ್ತು ಜಲಶಿಲೆಗಳು ಎಂದು ಕರೆಯುತ್ತಾರೆ. ಈ ಕಣಶಿಲೆಗಳಲ್ಲಿ ಕೂಡ ಎರಡು ವಿಧಗಳು ಬರ್ತವೆ. ಒಂದು ಭೌತಿಕ ಕ್ರಿಯೆಯಿಂದಾದ ಕಣಶಿಲೆಗಳು, ಇನ್ನೊಂದು ರಾಸಾಯನಿಕ ಕ್ರಿಯೆಯಿಂದಾದ ಕಣಶಿಲೆಗಳು. ಕಣಶಿಲೆಯಲ್ಲಿ ಮೊದಲನೆಯದಾಗಿ ಭೌತಿಕ ಕ್ರಿಯೆಯಿಂದಾದ ಕಣಶಿಲೆಗಳು. ಶಿಥಿಲೀಕರಣ ಮತ್ತು ಸವೆತದ ಕಾರ್ಯದಿಂದ ಮೂಲ ಶಿಲೆಗಳಿಂದ ಉತ್ಪತ್ತಿಯಾದ ಶಿಲಾಚೂರಾಗಿದೆ ಈ ಭೌತಿಕ ಕ್ರಿಯೆಯಿಂದಾಗುವ ಶಿಲೆಗಳು. ಈ ಭೌತಿಕ ಕ್ರಿಯೆಯಿಂದಾದ ಕಣಶಿಲೆಗಳಿಗೆ ಉದಾಹರಣೆ ಮರಳುಗಲ್ಲು, ಜೇಡಿ ಶಿಲೆ. ಇವು ಪ್ರಮುಖವಾಗಿರ್ತಕ್ಕಂತಹ ಉದಾಹರಣೆಗಳಾಗಿವೆ. ಇನ್ನು ಕಣಶಿಲೆಗಳಲ್ಲಿ ಎರಡನೆಯ ವಿಧ ರಾಸಾಯನಿಕ ಕ್ರಿಯೆಯಿಂದಾದ ಶಿಲೆಗಳು. ಲವಣಾಂಶಗಳಿಂದ ಕೂಡಿದ ನೀರು ದ್ರಾವಣಗಳು ಉಷ್ಣಾಂಶದಿಂದ ಬಾಷ್ಪೀಭವನಗೊಳ್ಳುವುದರಿಂದ ರಾಸಾಯನಿಕ ಶಿಲೆಗಳು ಸಂಚಯನಗೊಂಡು ಇಂತಹ ಶಿಲೆಗಳು ನಿರ್ಮಾಣವಾಗುತ್ತವೆ. ಇದಕ್ಕೆ ಉದಾಹರಣೆ ಕಲ್ಲುಪ್ಪು ಮತ್ತು ಜಿಪ್ಸಮ್. ಮೂರನೆಯದಾಗಿ ರೂಪಾಂತರ ಶಿಲೆಗಳು. ಅಗ್ನಿಶಿಲೆಗಳು ಹಾಗೂ ಕಣಶಿಲೆಗಳು ಅತ್ಯಂತ ಉಷ್ಣ ಹಾಗೂ ಒತ್ತಡ ಪರಿಣಾಮದಿಂದ ಮಾರ್ಪಾಡು ಹೊಂದಿ ರೂಪಾಂತರ ಶಿಲೆಗಳು ರೂಪುಗೊಳ್ಳುತ್ತವೆ. ಈ ರೂಪಾಂತರ ಶಿಲೆಗಳಿಗೆ ಉದಾಹರಣೆಗಳು ಈ ಕೆಳಗಿನಂತಿವೆ. ಈ ಉದಾಹರಣೆಗಳನ್ನು ನೀವು ಕರೆಕ್ಟಾಗಿ ನೆನಪಿನಲ್ಲಿಟ್ಟುಕೊಳ್ಳಿ ಸ್ನೇಹಿತರೆ. ಯಾಕಪ್ಪ ಅಂದ್ರೆ ಇವು ಹೊಂದಿಸಿ ಬರೆ ತುಂಬ ಎಕ್ಸಾಮ್ಗಳಲ್ಲಿ ಕೇಳಿದ್ದಾನೆ. ಒಂದನೆಯದು ಗ್ರಾನೈಟ್, ಸೀಸ್, ಬಸಾಲ್ಟ್, ಸಿಪ್ಟ್, ಸುಣ್ಣದ ಕಲ್ಲು, ಅಮೃತ ಶಿಲೆ, ಮರಳು ಶಿಲೆ, ಸ್ಫಟಿಕ ಶಿಲೆ, ಕಲ್ಲಿದ್ದಲು, ಗ್ರಾಫೈಟ್, ಗ್ರಾಫೈಟ್ ವಜ್ರ. ಈ ಆರನ್ನ ನೀವು ಕರೆಕ್ಟಾಗಿ ನೆನಪಿನಲ್ಲಿಟ್ಕೋಬೇಕು ಸ್ನೇಹಿತರೆ. ರೂಪಾಂತರ ಶಿಲೆಗಳು ಅತ್ಯಂತ ಕಠಿಣವಾಗಿರುತ್ತವೆ. ಇವು ಅತ್ಯಂತ ಅಮೂಲ್ಯವಾದ ಖನಿಜಗಳಿಗೆ ಮತ್ತು ಬೆಲೆ ಬಾಳುವ ಹರಳುಗಳನ್ನು ಹೊಂದಿವೆ. ಇದಕ್ಕೆ ಉದಾಹರಣೆ ವಜ್ರ, ಎಮರಾಲ್ಡ್ ಎಂತಹ ಅತ್ಯಮೂಲ್ಯವಾಗಿರ್ತಕ್ಕಂತಹ ಖನಿಜಗಳನ್ನು ಹೊಂದಿದೆ ಈ ರೂಪಾಂತರ ಶಿಲೆ.
ಓಕೆ ಸ್ನೇಹಿತರೆ, ಇವತ್ತು ಭೂಗೋಳಶಾಸ್ತ್ರದಲ್ಲಿ ಶಿಲೆಗಳು ಅಂದರೆ Roccks ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂತಹ ಮಾಹಿತಿಯನ್ನು ತಿಳಿದುಕೊಂಡಿದ್ದೇವೆ. ಇದೇ ರೀತಿ ಈ ಆರರಿಂದ ಹತ್ತನೇ ತರಗತಿಯ ವಿಡಿಯೋ ಸರಣಿ ಎಂಡ್ವರೆಗೆ ಮುಗಿಯತನ ನೋಡ್ತಾ ಹೋಗಿ, ತುಂಬ ಉಪಯುಕ್ತವಾಗುತ್ತದೆ ನಿಮಗೆ. ಯಾವುದೇ ಎಕ್ಸಾಮ್ ಬರೆದರೂ ಮೂವತ್ತರಿಂದ ನಲವತ್ತು ಕ್ವಶನ್ಗಳು ಇಲ್ಲೇ ಬರ್ತವೆ. ಆದ್ದರಿಂದ ನೀವು ಬೇಸಿಕ್ಕಾಗಿ ರೆಡಿಯಾಗಿ ಸ್ನೇಹಿತರೆ. ಓಕೆ, ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿ ತನಕ ಎಲ್ಲರಿಗೂ ಧನ್ಯವಾದಗಳು.